hareraama. ಗುರುವ ಪೂಜಿಸುವೆ, ಗುರುವ ಭಾವಿಸುವೆ, ಗುರುವ ಧ್ಯಾನಿಸುವೆ, ಗುರುವೇ ಪೊರೆ ಸತತ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಮ್ಮೊಳಗೆ, ನಿಮ್ಮೊಳಗೆ, ಎಲ್ಲರೊಳಗೆ, ಎಲ್ಲದರೊಳಗೆ ಏಕವಾಗಿ ಬೆರೆತು ಭಾಸವಾಗುವ ಆ ಪರತತ್ವವನ್ನು ಮೊದಲಾಗಿ ಭಾವಿಸಿ ಅದರ ಅನಂತ ಅಭಿವ್ಯಕ್ತಿಗಳಲ್ಲಿ ಅದ್ಭುತವಾದ ಒಂದು ಅಭಿವ್ಯಕ್ತಿ ಸಂಗೀತ ವಿದ್ಯೆ. ಆ ಸಂಗೀತ ವಿದ್ಯೆ ತನ್ನ ಶುದ್ಧ ರೂಪದಲ್ಲಿ ಸದಾಕಾಲವೂ ಈ ಜಗತ್ತಿನಲ್ಲಿ ಬೆಳಗ್ತಾ ಇರಲಿ, ಕಿವಿಗಳಲ್ಲಿ ಹೃದಯದಲ್ಲಿ ಮೊಳಗ್ತಾ ಇರಲಿ ಎಂಬುದಾಗಿ ಆ ಸಂಗೀತ ದೇವತೆಯಲ್ಲಿ ಅನಾದಾತ್ಮಕನಲ್ಲಿ ಪ್ರಾರ್ಥನೆ ಮಾಡಿ, ಒಂದು ವಿಶೇಷವಾದ ಕಾಲಘಟ್ಟ ಈ ಸದ್ಗುರು ಸಂಗೀತ ಗುರುಕುಲ, ನಾವು ಅದೇ ಶಬ್ದದಿಂದ ಕರೆಯೋದಕ್ಕೆ ಇಷ್ಟಪಡ್ತೇವೆ, ಸಂಗೀತದ ಗುರುಕುಲ. ಅದು ಇಪ್ಪತ್ತೈದು ವಸಂತಗಳನ್ನು ಕಾಣುವಂತಹ ಈ ಒಂದು ಮಹಾಮಂಗಲ ಸಂದರ್ಭದಲ್ಲಿ ಆಶೀರ್ವಚನದ ಕೆಲವು ನುಡಿಗಳನ್ನು ನಿಮ್ಮೆಲ್ಲರ ಮುಂದೆ ಆಡ ಬಯಸ್ತೇವೆ. ಎಲ್ಲೋ ಹುಟ್ಟಿದ ಬಳ್ಳಿ ಎಲ್ಲೋ ಬೆಳೆದು ಮತ್ತೆಲ್ಲೋ ಹೂ ಬಿಟ್ಟು ಕಂಪನ್ನು ಸುತ್ತ ಪಸರಿಸಿದಂತೆ. ವಸುಧಾ ಹುಟ್ಟಿದ್ದೆಲ್ಲೋ, ಬೆಳೆದಿದ್ದೆಲ್ಲೋ, ಬಂದು ಸೇರಿದ್ದೆಲ್ಲೋ, ಹೂ ಬಿಟ್ಟದ್ದು ಇಲ್ಲಿ ಸಾಗರದಲ್ಲಿ ಹೂ ಬಿಟ್ಟಿದ್ದು, ಸಂಗೀತದ ಹೂವನ್ನು ಬಿಟ್ಟಿರುವಂಥದ್ದು, ನಾದದ ಕಂಪನ್ನು ಸುತ್ತ ಪಸರಿಸಿರುವಂಥದ್ದು, ಬಹಳ ದೂರದವರೆಗೆ ಪಸರಿಸಿರುವಂಥದ್ದು. ಒಂದು ಮಾತನ್ನು ಹೇಳ್ತಾರೆ, ಏಕಃ ಸ್ವಾದು ನ ಭುಂಜೀತ ಅಂತ ನಮ್ಮ ಸಂಸ್ಕೃತಿ ಅದು ಅಂತ. ಸಿಹಿಯಾದ ವಸ್ತುವನ್ನು ತಾನು ಒಬ್ಬನೇ ತಿನ್ನಬಾರ್ದು, ಹಂಚಿಯೇ ತಿನ್ನಬೇಕು, ಹಂಚಿಯೇ ತಿನ್ನಬೇಕು. ಅದು ಕಡ್ಡಾಯವಾದ ನಿಯಮ. ನಮ್ಮಲ್ಲಿ ಏನಾದರೂ ಒಂದು ಸಿಹಿಯಾದ ವಸ್ತು ಇದೆ ಅಂತಂದರೆ ಇನ್ನೊಬ್ಬರಿಗೆ ಕೊಟ್ಟು ತಿನ್ನಬೇಕು. ಯಾರೂ ಇಲ್ಲ ಅಂದರೆ ಕಾಯಬೇಕಂತೆ ಅಂತ, ಯಾರಾದರೂ ಬರ್ತಾರ ಅಂತ.
ಆತಿಥ್ಯದ ಧರ್ಮ ಅದು ಅಂತ. ಮನೆಯಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಅಡುಗೆ ಮಾಡಿದ ಮೇಲೆ ಒಂದಿಷ್ಟು ಪ್ರತೀಕ್ಷಾ ಕಾಲ ಅಂತ ಇರ್ತದೆ. ಯಾರಾದರೂ ಅತಿಥಿಗಳು ಬರ್ತಾರಂತ ಕಾಯಬೇಕು ಅಂತ, ಬಂದವರಿಗೆ ಬಡಿಸಿ ಆಮೇಲೆ ತಾನು ಊಟವನ್ನು ಮಾಡಬೇಕು ಅಂತ. ಹಾಗೆ ಯಾವುದೇ ಒಂದು ಸವಿಯಾದ ವಸ್ತು ನಮಗೆ ಸಿಕ್ಕಿದರೆ ಅದನ್ನು ಹಂಚಿಯೇ ತಿನ್ನಬೇಕು ಹೊರತು ಒಬ್ಬರೇ ತಿನ್ನಬಾರ್ದು ಅಂತ. ಇದು ಸಂಗೀತಕ್ಕೂ ಅನ್ವಯಿಸ್ತದೆ. ಯಾಕೆಂದರೆ ಸಂಗೀತ ಎಷ್ಟು ಸವಿ ಎಂಬುದನ್ನು ಬಲ್ಲವರೇ ಬಲ್ಲರು, ಅಷ್ಟು ಸವಿ ಅದು. ಯಾಕೆಂದರೆ ಸಂಗೀತಕ್ಕೆ ಯಾರು ಮಾರು ಹೋಗ್ತಾರೋ ಅವರಿಗೆ ಊಟ ಬೇಕಾಗೋದಿಲ್ಲ, ತಿಂಡಿ ಬೇಕಾಗೋದಿಲ್ಲ, ನಿದ್ದೆ ನೆನಪಾಗೋದಿಲ್ಲ, ಬೇರೆ ಕಾರ್ಯಗಳು ಮರೆತು ಹೋಗ್ತವೆ, ಜೀವನವನ್ನೇ ಅದಕ್ಕೆ ಕೊಡುವಂತೆ ಆಗ್ತದೆ. ಈಗ ವಸುಧಾ ವಸುಧಾಳನ್ನೇ ತೆಗೆದುಕೊಂಡ್ರೆ ಒಂದು ಜೀವನಕ್ಕೆ ಒಂದು ವಿಷಯ ಅಂತ, ಸಂಗೀತ ಅಂತ ಮುಗೀತು ಅಂತ. ಇದು ಬೇಕು ಇದು ಅಂತ, ಹೀಗೆ ಬೇಕು ಅಂತ. ನಾವು ಹತ್ತು ವಿಷಯಕ್ಕೆ ಹೋಗಿ ಯಾವ ವಿಷಯವನ್ನು ಪೂರ್ತಿ ಮಾಡದೇ ಇರೋದಕ್ಕಿಂತ ಒಂದು ಬದುಕಿಗೆ ಒಂದು ವಿಷಯ ಅಂತ. ಅದಕ್ಕೆ ಸಂಸ್ಕೃತದ ಪಂಕ್ತಿ ಹೇಳೋದಾದ್ರೆ ಏಕಸ್ಮಿನ್ ಜನ್ಮನಿ ಏಕಂ ಶಾಸ್ತ್ರಂ. ನಮ್ಮ ಶಾಸ್ತ್ರಗಳು ಅವು ಎಷ್ಟು ವಿಶಾಲವಾಗಿವೆ, ಎಷ್ಟು ಆಳವಾಗಿವೆ, ಎಷ್ಟು ಉನ್ನತವಾಗಿವೆ ಅಂದರೆ ಒಂದು ಜನ್ಮಕ್ಕೊಂದು ಅಂತ, ಇನ್ನೊಂದು ಮಾಡೋಕೆ ಅವಕಾಶ ಇಲ್ಲ ಅಂತ, ಒಂದನ್ನೇ ಪೂರ್ತಿ ಮಾಡೋಕೆ ಸಾಧ್ಯ ಇಲ್ಲ, ಇನ್ನೊಂದು ಎಲ್ಲಿಂದ ಅಂತ. ಹಾಗೆ ಇಡೀ ಬದುಕನ್ನೇ ಕೊಟ್ಟುಕೊಳ್ಬೇಕಾದ್ರೆ ಅದೆಷ್ಟು ಸವಿ ಇರಬೇಕು, ಎಷ್ಟು ಮಧುರವಾಗಿರಬೇಕು ಆ ವಿದ್ಯೆ ಅಂತ. ಅದನ್ನು ಹಂಚಿ ತಿನ್ನಬೇಕು ಅಂತ. ಆ ನಿರ್ಧಾರ ತುಂಬ ಸೂಕ್ತವಾದ ನಿರ್ಧಾರ. ಈಗ ಇಡೀ ಬದುಕನ್ನು ಪ್ರದರ್ಶನವಾಗಿ ಮಾಡ್ಬೋದು, ಸಂಗೀತ ಕಾರ್ಯಕ್ರಮಗಳನ್ನು ಕೊಡ್ತಾ ಹೋಗುವಂಥದ್ದು, ಹೆಸರು ಬರ್ಬೋದು, ಹೆಚ್ಚಾದ ಹೆಸರು ಕೂಡ ಅದರಲ್ಲಿ ಬರ್ಬೋದು. ಆದರೆ ಈ ಸಂಗೀತಕ್ಕೆ ದಿನ ದಿನವೂ ಕ್ಷಣ ಕ್ಷಣಕ್ಕೂ ತಾಯಿ ಆಗ್ತಾ ಹೋಗೋದಿದೆಯಲ್ಲ, ಆ ಸಂಗೀತದ ಮರಿಗಳನ್ನು ಹಾಕ್ತಾ ಹೋಗೋದು ಅಂತ ಅನ್ಬೋದು ನಾವು ಬೇಕಿದ್ರೆ ಅಂತ. ಅದು ತುಂಬ ಶ್ರೇಷ್ಠವಾಗಿರುವಂಥದ್ದು ಅಂತ, ತುಂಬ ಶ್ರೇಷ್ಠವಾಗಿರುವಂಥದ್ದು. ಯಾಕೆ ಅದು ಶ್ರೇಷ್ಠ ಅಂತಂದ್ರೆ, ಈಗ ಜೀವ ಶಾಶ್ವತ ಆಗೋದು ಸಂತತಿಯ ಮೂಲಕವಂತೆ, ಸನ್ಯಾಸದ ಮೂಲಕ ಅನ್ನೋದು ಒಂದು, ಅದೆಲ್ಲ ಯಾರೋ ಒಬ್ಬರು ಮಾಡುವಂಥದ್ದು, ಎಲ್ಲರೂ ಮಾಡುವಂಥದ್ದಲ್ಲ. ಎಲ್ಲರೂ ಅನುಭವಿಸ ಅನುಸರಿಸ ಅನುಸರಿಸಲಿಕ್ಕೆ ಸಾಧ್ಯ ಇರ್ತಕ್ಕಂಥ ದಾರಿ ಯಾವುದು ಅಂದರೆ ಸಂತತಿ. ಸಂತತಿ ಮೂಲಕ ಶಾಶ್ವತ ಆಗ್ಬೋದು. ನಾವು ನಾಳೆ ಇಲ್ಲದೇ ಇದ್ರೂ ಕೂಡ ನಮ್ಮ ಮಕ್ಕಳಿರ್ತಾರೆ, ಮೊಮ್ಮಕ್ಕಳಿರ್ತಾರೆ, ಮರಿಮಕ್ಕಳಿರ್ತಾರೆ, ಪೀಳಿಗೆ ಇರ್ತದೆ ಅಂತ. ಅದು ನಾವೇ, ಬೇರೆ ಏನೂ ಅಲ್ಲ, ಇಲ್ಲಿಂದಲೇ ಬಂದಿರತಕ್ಕಂಥ ದೇಹಗಳು ಅಂತ, ಅದು ಮುಂದುವರಿತಾ ಹೋಗ್ತಕ್ಕಂಥದ್ದು ಅಂತ. ಹಾಗಾಗಿ ಮನುಷ್ಯ ಸಂತತಿಯ ಮೂಲಕವಾಗಿ ಶಾಶ್ವತನಾಗ್ತಾನೆ ಅಂತ. ಆ ಸಂತತಿ ಎರಡು ಬಗೆ ಅಂತ, ಒಂದು ಮಕ್ಕಳು ಮೊಮ್ಮಕ್ಕಳು ಈ ರೀತಿಯದ್ದು, ಇನ್ನೊಂದು ಶಿಷ್ಯರು ಪ್ರಶಿಷ್ಯರು ಅವರ ಶಿಷ್ಯರು ಈ ರೂಪದಲ್ಲಿ ಮತ್ತೊಂದು ಅಂತ. ಅದು ತುಂಬ ಶ್ರೇಷ್ಠ. ಅದು ವಂಶೋ ವಂಶೋ ದ್ವಿಧ ವಿದ್ಯೆಯ ಜನ್ಮನಾಚ, ವಂಶ ಎರಡು ಬಗೆಯಲ್ಲಿ ಮುಂದುವರಿತಕ್ಕಂಥದ್ದು, ಒಂದು ವಿದ್ಯೆಯ ಮೂಲಕ, ಇನ್ನೊಂದು ಜನ್ಮದ ಮೂಲಕ. Shankaracharya ರು ಸನ್ಯಾಸಿಗಳು, ಆದರೆ ಅವರ ಗುರುವಂಶ ಇವತ್ತಿಗೂ ಇದೆ, ನಿಮ್ಮ ಕಣ್ಮುಂದೆ ಇದೆ, ಅವಿಚ್ಛಿನ್ನವಾಗಿ ಮುಂದುವರ್ಕೊಂಡು ಬಂದಿದೆ ನೋಡಿ ಇಲ್ಲಿವರೆಗೂ ಕೂಡ ಅಂತ. ಅದು ಶ್ರೇಷ್ಠವಾಗಿರ್ತಕ್ಕಂಥ ವಿಧಾನ ಸಂತಾನವನ್ನು ಬೆಳೆಸೋದಕ್ಕೆ ಅಂತೆ. ಇದು ಸಂಗೀತ ಸಂತತಿ ಇದು ಅಂತ.
ತಾನು ಕಲಿತಿದ್ದನ್ನ ಹತ್ತಾರು ನೂರಾರು ಸಾವಿರಾರು ಜನರಿಗೆ ಮುಟ್ಟಿಸುವಂಥದ್ದು. ಈಗ ವಸುಧಾ ಶರ್ಮರ ಬಳಿಯಲ್ಲಿ ಹದಿನಾಲ್ಕು ಸಾವಿರಕ್ಕಿಂತ ಅಧಿಕ ಶಿಷ್ಯರು ಅಧ್ಯಯನ ಮಾಡಿದ್ರು ಅಂದ್ರೆ ಅವ್ರ ಶಿಷ್ಯರು ಅವ್ರ ಶಿಷ್ಯರು ಅಂತ ತಗೊಂಡ್ರೆ ಇದು ಅನಂತ ಆಗ್ತದೆ, ಇದು ಅಂತ ಅನಂತ ಅನಂತ ಆಗ್ತದೆ ಇದು ಅಂತ. ಕಗ್ಗದ ಒಂದು ಉದಾಹರಣೆ ಯಾವಾಗ ನೆನಪಾಗ್ತಾ ಇರ್ತದೆ ನಮಗೆ. ಅದೊಂದು ಪ್ರಶ್ನೆ ಕೇಳ್ಕೊಂಡ್ರೆ, ಹಿಮಗಿರಿ ದೊಡ್ಡದೋ ಕ್ರಿಮಿ ದೊಡ್ಡದೋ ಅಂತ ಒಂದು ಪ್ರಶ್ನೆ ಕೇಳ್ಕೊಂಡ್ರೆ ಯಾವ ನರು ಉತ್ತರ ಕೊಡ್ತಾನೆ? ಹಿಮಗಿರಿಯಲ್ಲಿ ಕ್ರಿಮಿಯಲ್ಲಿ, ಹಿಮಗಿರಿ ಎತ್ತರ ಆಗಲು ಅಳೆಯೋಕೆ ಸಾಧ್ಯ ಇಲ್ಲ, ಕ್ರಿಮಿ ಅಂದ್ರೆ ಎಷ್ಟು ಇಷ್ಟು ಅಂತ ಒಂದೇ ಮಾತಿಗೆ ಹೇಳ್ಬಿಡ್ತಾರೆ. ಆದ್ರೆ ಕಗ್ಗದ ಕವಿ ಹೇಳ್ತಾರೆ, ಹಿಮಗಿರಿಯ ಕಂಡಂಗೆ ಹಿಮಗಿರಿಯ ಕಂಡಂಗೆ ಕ್ರಿಮಿಯ ಹಿರಿಮೆಯದೇನು. ಆದ್ರೆ ಕ್ರಿಮಿಯ ಹಿರಿಮೆ ಹಿಮಗಿರಿಗಿಲ್ಲ. ಯಾಕೆ ಅಂದ್ರೆ ಅಮಿತ ಸಂತತೆಯುಂಟು. ಹಿಮಗಿರಿಯ ಸಮಯುಗದ ಕ್ರಿಮಿಯ ಸಂತತಿ, ಈ ಈ ಕ್ರಿಮಿಯ ಸಂತತಿಗೆ ಸಮ ಆ ಸಮಯದಲ್ಲಿ ಎಷ್ಟು ಹಿಮ ಕ್ರಿಮಿಯ ಸಂತತಿ ಬೆಳೆದಿರ್ತದೋ ಹಿಮಾಲಯದ ಎತ್ತರ ಅಷ್ಟು ಇರ್ಲಿಕ್ಕಿಲ್ಲ ಅಂತ. ಹಿಮಗಿರಿಯ ಸಮಯುಗದ ಕ್ರಿಮಿ ಪಂಕ್ತಿ ಕಿರಿದಹುದೇ. ಹಿಮಗಿರಿ ಎಷ್ಟು ಕಾಲ ಬಾಡಿದೆ ಅಷ್ಟು ಕಾಲದ ಕ್ರಿಮಿ ಪಂಕ್ತಿಯನ್ನು, ಅದರ ಸಂತಾನವನ್ನ ಒಟ್ಟು ಹಾಕಿ ಗುಡ್ಡೆ ಹಾಕಿದ್ರೆ ಅದು ಹಿಮಾಲಯಕ್ಕಿಂತ ದೊಡ್ಡದಾಗ್ಬೋದು ಅಂತ. ಹಾಗಾಗಿ ಹಿಮಗಿರಿಯ ಸಮಯುಗದ ಕ್ರಿಮಿ ಪಂಕ್ತಿ ಕಿರಿದಹುದೇ. ಇನ್ನು ವಿಶೇಷ ಉಂಟು, ಕ್ರಿಮಿಗೆ ಹಸಿವುಂಟು, ಇನ್ನಿತು ಬೆದಕಾಟಮುಂಟು, ಅದೆಲ್ಲ ಇಲ್ಲ ಹಿಮಗಿರಿಗೆ, ಅದು ಜಡ, ಅದು ಇದ್ದಾಗೆ ಇದೆ. ಅದಕ್ಕಿಂತ ವಿಶೇಷ ಸ್ಪಂದ, ಭಾವ, ಒಂದು ಹಸಿವು, ಅದೆಲ್ಲ ಇದಕ್ಕಿದೆ ಅಂತ. ಹಾಗೆ ಸಂತತಿ ಮೂಲಕವಾಗಿ ಎಷ್ಟು ಎತ್ತರವೂ ಬೆಳಿಬಹುದು, ಎಷ್ಟು ಅಗಲೂ ಬೆಳಿಬಹುದು, ಎಷ್ಟು ಕಾಲವೂ ಕೂಡ ಬಾಳಬಹುದು ಅಂತ. ಈಗ ವಸುಧಾ ಕೇವಲ ಕಾರ್ಯಕ್ರಮಗಳು ಕೊಡ್ತಾ ಕಾಲ ಕಳೆದಿದ್ರೆ ಇದಾಗ್ತಿರ್ಲಿಲ್ಲ. ಸಂಗೀತದ ಶಿಷ್ಯರ ಪರಂಪರೆ ಬೆಳೆಸಿದ್ರಿಂದಾಗಿ ವಸುಧಾ ಶಾಶ್ವತ ಆಗುವಂತೆ ಆಯಿತು ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾರೈಸುವಂಥದ್ದು ಕೂಡ ಅದೇ, ಈ ಸಂತತಿ ಅನಂತವಾಗಲಿ ಅಂತ, ಈ ಪರಂಪರೆ ಇದೆಯಲ್ಲ ಅದು ಅನಂತವಾಗಲಿ ಅಂತ. ಈಗ ನಿಮಗೆ ವಸುಧಾ ಹೇಳ್ಕೊಟ್ರು ಸಂಗೀತವನ್ನು, ನೀವು ಯಾರಿಗಾದ್ರು ಹೇಳ್ಕೊಡ್ಬೇಕು, ಅವರು ಇನ್ಯಾರಿಗಾದ್ರು ಹೇಳ್ಕೊಡ್ಬೇಕು. ಹೀಗೆ ತಾನೇ ಸಂಗೀತ ಉಳ್ಕೊಂಡು ಬಂದಿದ್ದು. ಸಂಗೀತ ಮಾತ್ರ ಅಲ್ಲ, ಎಲ್ಲವೂ ನಮ್ಮ ದೇಶದಲ್ಲಿ ಉಳ್ಕೊಂಡು ಬಂದಿದ್ದು ಹೀಗೆ ಅಲ್ವಾ ಅಂತ, ಗುರು ಶಿಷ್ಯ ಪರಂಪರೆಯ ಮೂಲಕವಾಗಿ ಅಂತ. ಹಾಗಾಗಿ ಈ ಸಂತತಿ ಅಮಿತವಾಗಲಿ ಮತ್ತು ಅನಂತವಾಗಲಿ ಎನ್ನುವುದು ಒಂದು ಹಾರೈಕೆ ನಮ್ಮದು. ಮತ್ತು ಇನ್ನೊಂದು, ಒಬ್ಬೊಬ್ಬರು ವಸುಧಾ ಆಗಲಿ ಅಂತ. ಈ ಶಿಷ್ಯರ ಪೈಕಿಯಲ್ಲಿ ಒಬ್ಬೊಬ್ಬರು ವಸುಧಾ ಆಗಲಿ. ಅದೆಲ್ಲ ಒಂದ್ ಕಡೆ ನಾವು ಓದಿದ ನೆನಪು. ಈ ಗುರು ಎಂಬ ಶಬ್ದಕ್ಕೆ ಒಂದೇ ಶಬ್ದದ ವ್ಯಾಖ್ಯಾನ ಮಾಡ್ಬೇಕಂತೆ. ಈ ಪುಸ್ತಕ ಪುಸ್ತಕ ವ್ಯಾಖ್ಯಾನ ಮಾಡಿದ್ರು ಕಡಿಮೆ ಅಂತ ಹೇಳ್ತಾರೆ. ಒಂದೇ ಶಬ್ದದ ವ್ಯಾಖ್ಯಾನ ಮಾಡ್ಬೇಕಂತೆ. ಮಾಡಿ ಹೇಗೆ ಅಂದ್ರೆ ಶಿಷ್ಯ ಅಂತ, ಒಂದೇ ಶಬ್ದದ ವ್ಯಾಖ್ಯಾನ ಅದು ಅಂತ. ಶಿಷ್ಯ ಗುರುವಿನ ವ್ಯಾಖ್ಯಾನದಂತೆ ಇರಬೇಕು ಅಂತ. ವ್ಯಾಖ್ಯಾನ ಇನ್ನೂ ಸ್ವಲ್ಪ ವಿಸ್ತಾರ, ಯಾವಾಗಲೂ ಮೂಲ ಚಿಕ್ಕದಿರ್ತದೆ, ವ್ಯಾಖ್ಯಾನ ವಿಸ್ತಾರ ಅಂತ. ಹಾಗಾಗ್ಬೇಕು ನೀವು ಅಂತ.
ಎಷ್ಟು ಪರಿಶ್ರಮ ವಸುಧಾ ವಸುಧಾ ಆಗಬೇಕಾರಾಗಿದೆಯೋ, ಆ ಶಬ್ದಕ್ಕರ್ಥ ಒಳಗೆ ಸಂಪತ್ತಿದೆ ಅಂತ. ಆ ವಸುಧಾ ಶಬ್ದಕ್ಕರ್ಥ ವಸು ಅಂದ್ರೆ ಸಂಪತ್ತು ಅಂತ, ವಸುಧಾ ಅಂದ್ರೆ ಒಳಗೆ ಸಂಪತ್ತಿದೆ ಅಂತ, ಸಂಗೀತದ ಸಂಪತ್ತು ಅದು, ಆ ಇದ್ದಿದ್ದದು. ಹಾಗಾಗಿ ಅದಿದೆ ಅಲ್ಲಿ, ಆದರೆ ಅಷ್ಟರಲ್ಲಿ ಆಗಿಲ್ಲ ಅಂತ. ಅಪಾರ ಪರಿಶ್ರಮ, ಸಮರ್ಪಣೆ ಅಲ್ಲಿದೆ ಅಂತ. ಸಮರ್ಪಣೆ ವಸುಧಾ ಮಾತ್ರ ಅಲ್ಲ, ಆಕೆಯ ಪತಿ, ಆ ಕುಟುಂಬ, ಆ ಪರಿಸರ ಎಲ್ಲವೂ ಮಾಡಿದ ಆ ತ್ಯಾಗವನ್ನು. ಈ ಚಿತ್ರದಲ್ಲಿ ನರಸಿಂಹಮೂರ್ತಿ ಬಂದಿದ್ದು ತುಂಬ ಸರಿ ಇದೆ. ನಮ್ಗೆ ಇಲ್ಲಿ ವಸುಧಾ ಕಾಣ್ತಾ ಇಲ್ಲ ಈ ಚಿತ್ರದಲ್ಲಿ, ಆ ನರಸಿಂಹಮೂರ್ತಿ ಕಾಣ್ತಾ ಇರೋದು ಹೌದು. ಆದ್ರೆ ಸಾಮಾನ್ಯವಾಗಿ ವಸುಧಾ ಎದುರಿಕಂಡ್ರೆ ಹಿಂದೆ ನರಸಿಂಹಮೂರ್ತಿ ಇದ್ಕೊಂಡು ಅದಕ್ಕೆ ಬೇಕಾಗ್ತಕ್ಕ ಬೇಕಾಗ್ತಕ್ಕಂಥ ಎಲ್ಲ ಅನುಕೂಲ ಮಾಡಿಕೊಡುವಂಥದ್ದು. ಆ ಕಡೆಗಿದೆಯಾ, ಕೊನೆಯಲ್ಲಿದೆಯಾ ಅದು? ಕೊನೆಯಲ್ಲಿ ತಾನು ಅಂತ ಅನ್ನೋ ಹಾಗೆ ಅಂತ, ಎಲ್ಲರಿಗಿಂತ ಕೊನೆಯಲ್ಲಿ ಅಂತ. ಹಾಗೆ ಎಲೆಮರೆಯ ಕಾಯಿಯಂತೆ ಕುಟುಂಬ ವರ್ಗ ತ್ಯಾಗ ಮಾಡಿರ್ತದೆ ಅಂತ. ಅದು ಯಾವುದೇ ಪ್ರಕಾಶಮಾನ ತಾರೆಗಳ ಹಿಂದೆ ಆ ಕುಟುಂಬದ ತ್ಯಾಗ ಇರ್ತದೆ ಒಂದು ಅಂತ. ಆ ಕುಟುಂಬದ ಒಂದು ಒತ್ತಾಸೆ, ಅವ್ರ ಜೊತೆಯಲ್ಲಿ ಇರ್ತಕ್ಕಂಥದ್ದು, ಪೂರಕವಾಗಿರ್ತಕ್ಕಂಥದ್ದು ಅದು ಇದ್ದೇ ಇರ್ತದೆ. ಅದು ಇಲ್ಲದೆ ಆಗೋದಿಲ್ಲ. ಇಲ್ದಿದ್ರೆ ಇವುಗಳ ಹೋಗಿ ಜಗಳಾಗಿ ಪರಿ ಪರಿಣಾಮ ಆಗ್ತದೆ ಅದು ಅಂತ. ಇದು ಹಾಗಲ್ಲ ಇದು ಅಂತ, ಇದು ಯುಗಳ ಇದು ಅಂತ ಹಾಗಾಗಿದೆ ಅನ್ನೋದನ್ನು ನಾವಿಲ್ಲಿ ನೆನ್ಪು ಮಾಡ್ಕೊಳ್ತೇವೆ. ಹಾಗಾಗಿ ಒಬ್ಬೊಬ್ಬರು ಕೂಡ ವಸುಧಾ ಆಗಬೇಕು ಎನ್ನುವುದು ಈ ಸಮಯದಲ್ಲಿ ನಾವು ನಿಮಗೆಲ್ಲ ಕೊಡ್ತಕ್ಕಂಥ ಒಂದು ಚಿಕ್ಕ ಒಂದು ಸಂದೇಶ. ಇದಂತೂ ಭಾರಿ ಒಳ್ಳೆ ಸಂದರ್ಭ. ಯಾಕೆಂದ್ರೆ ಇವತ್ತು ಮೋಹನ್ ಹೆಗಡೆಯವ್ರದ್ದು ಜನ್ಮದಿನ. ಅವ್ರಿಗೆ ಎಂಬತ್ತಾಯ್ತಂತೆ ಮೋಹನ್ ಹೆಗಡೆಯವರಿಗೆ. ಆಕೆಯ ಗುರುಗಳು ವಸುಧಾ, ವಸುಧಾಳನ್ನು ವಸುಧಾ ಮಾಡಿರ್ತಕ್ಕಂಥ ಗುರುಗಳು, ಅವರು ಬರೆದ ಪುಸ್ತಕ ಕೂಡ ಇವತ್ತು ಲೋಕಾರ್ಪಣೆ ಆಗಿದೆ. ಅದಕ್ಕೂ ಜನ್ಮದಿನ ಇವತ್ತು, ಆ ಪುಸ್ತಕಕ್ಕೂ ಕೂಡ ಅಂತ. ನಾವು ಅದನ್ನು ಒಂದೇ ಮಾತಲ್ಲಿ ಹೇಳಿದರೆ, ಈ ಮೋಹನ್ ಹೆಗಡೆಯವರದ್ದು ಇನ್ನೆಷ್ಟೋ ಕೊಡುಗೆ ಇರ್ಬೋದು, ನಮ್ಮ ಕಣ್ಮುಂದೆ ಎರಡು ಕೊಡುಗೆ ಕಾಣ್ತಾ ಇದೆ ಅಂತ. ಒಂದು ವಸುಧಾ, ಇನ್ನೊಂದು ಸರಸ್ವತಿ ಅಂತ. ಆ ಪುಸ್ತಕ ಅಂತ, ಆ ಗ್ರಂಥ ಇದೆಯಲ್ಲ, ಇವತ್ತು ಅದನ್ನು ಅವಲೋಕನ ಮಾಡಿದ್ವು ಕೊಂಚ, ತುಂಬ ಸಂತೋಷ ಆಯಿತು. ಯಾಕೆಂದ್ರೆ ಆ ಗ್ರಂಥವೇ ಗುರುವಾಗ ಥರ ಇದೆ ಅಂತ. ಆ ಗ್ರಂಥವೇ ಸಂಗೀತದ ಪಾಠವನ್ನು ನಮಗೆ ಮಾಡ್ತದೆ, ಆ ರೀತಿಯಲ್ಲಿದೆ ಅಂತ. ಹಾಗಾಗಿ ಅದೆರಡೂ ಕೂಡ ಅವರ ಕೊಡುಗೆ ಅನ್ನೋದು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು, ಮತ್ತೊಂದು ನರಹರಿ ಗುರುಗಳದ್ದು, ನರಹರಿ ಸದ್ಗುರುಗಳದ್ದು, ಅವರದ್ದು ಕೂಡ ಇವತ್ತು ಜನ್ಮದಿನವಂತೆ, ಜಯಂತಿ ಅಂತ ಅವರದ್ದು ಕೂಡ ಅಂತ. ಅದೆಲ್ಲ ಇಲ್ಲಿ ಸೇರಿ ಬಂದಿದೆ. ನಮ್ಮ ರಾಜಾರಾಮ ಗುರುಗಳು ಕೂಡ ಇಲ್ಲಿಗೆ ಈ ಸಮಯದಲ್ಲಿ ಬಂದಿದ್ದಾರೆ. ಎಷ್ಟು ಅಸ್ಖಲಿತವಾಗಿ ಅವರು ತುಂಬ ಸುಂದರವಾಗಿ ಮಾತಾಡಿದ್ದಾರೆ. ಬರೀ ಮಾತು ಮಾತ್ರ ಅಲ್ಲ, ಕೃತಿ ಕೂಡ ಇದೆ. ಯಾಕೆಂದ್ರೆ ಎಲ್ಲಿ ಹಿಂದೂ ಪರ ಅವ್ರು ಇಲ್ಲೊಂದು ಆಶ್ರಯ ಕೊಟ್ಟು ಸಂಗೀತವನ್ನು ಬೆಳೆಸಿರ್ತಕ್ಕಂಥ ರೀತಿ ನೋಡಿದ್ರೆ ಸಾಗರದವರು ಅವರಿಗೆ ಕೃತಜ್ಞರಾಗಿರ್ಬೇಕು ಅಂತ. ಯಾಕೆಂದ್ರೆ ಅವರಲ್ಲಿ ಹಣಕಾಸಿನ ಸಂಪಾದನೆಗೆ ಬೇರೆ ಬೇರೆ ದಾರಿಗಳಿರ್ತವೆ, ಎಲ್ಲರೂ ಮಾಡುವಂಥದ್ದು. ಆದರೆ ಈ ಸಂಪಾದನೆ ಅದಕ್ಕಿಂತ ವಿಶಿಷ್ಟವಾಗಿರ್ತಕ್ಕಂಥದ್ದನ್ನು ಅವರು ನಾದ ಸಂಪಾದನೆ ಮಾಡಿದ್ರು, ಆನಂದ ಸಂಪಾದನೆ ಮಾಡಿದ್ರು ಇದರಲ್ಲಿ ಅವರು. ಮಾತ್ರವಲ್ಲ, ಸಾಗರ ನಾದ ಸಾಗರ ನಾದ ಸಾಗರವಾಗುವಂತೆ, ಆನಂದ ಸಾಗರುವಂತೆ ಆಗುವಂತೆ ಮಾಡುವಲ್ಲಿ ಅವರು ತಮ್ಮ ಒಂದು ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅವ್ರನ್ನ ಕರೆದಿದ್ದು ತುಂಬಾ ಅರ್ಥಪೂರ್ಣ. ಈ ಸಮಯದಲ್ಲಿ ಅವರು ಇಲ್ಲಿದ್ದು ಈ ಕಾರ್ಯಕ್ರಮ ಆಗ್ತಾ ಇರ್ತಕ್ಕಂಥದ್ದು ತುಂಬಾ ಅರ್ಥಪೂರ್ಣ. ಬಹುಶಃ ಅವರ ಬೇರೆ ಬೇರೆ ಕೇಂದ್ರಗಳಲ್ಲಿ ಎಷ್ಟು ಇಂಥ ಚಟುವಟಿಕೆಗಳನ್ನ ಅವರು ಮಾಡ್ತಾ ಇದ್ದಾರೋ ಏನೋ, ತುಂಬಾ ಅದು ಸಂತೋಷ ಕೊಡುವಂಥದ್ದು. ಎಷ್ಟೋ ಬಾರಿ ಅನೇಕ ಸಂಸ್ಥೆಗಳು ತಮ್ಮ ಹೆಗ್ಗಳಿಕೆಗಳನ್ನ ಹೇಳ್ತಾ ಇರ್ತವೆ. ನಮ್ಮದು ನೂರೈವತ್ತು ಶಾಖೆಗಳಿದೆ, ಇನ್ನೂರೈವತ್ತು ಶಾಖೆಗಳಿದೆ, ಆರ್ನೂರು ಶಾಖೆಗಳಿದೆ ಅಂತ ಹೆಗ್ಗಳಿಕೆ ಹೇಳ್ತಾ ಇರ್ತಾರೆ. ಅಲ್ಲಿ ಕಸ ಹೊಡೆಯೋರು ಕೂಡ ಇರೋದಿಲ್ಲ, ಅಥವಾ ಕಸ ಹೊಡೆಯೋದೇ ಕಾರ್ಯಕ್ರಮ, ಬೇರೆ ಕಾರ್ಯಕ್ರಮ ಇಲ್ಲ ಅನ್ನೋ ಹಾಗಿರ್ತವೆ. ಆದರೆ ಹೀಗಿದ್ರೆ ಎಷ್ಟು ಶಾಖೆ ಕೂಡ ಇರಲಿ, ಆ ಶಾಖೆಗಳು ಬೆಳೀಲಿ ಅಂತ ಅನಿಸೋ ಹಾಗೆ ಆಗ್ತದೆ. ತುಂಬ ಅರ್ಥಪೂರ್ಣ ಇದು ಎಂಬುದಾಗಿ ನಾವು ಈ ಸಮಯದಲ್ಲಿ ಇದನ್ನ ನೆಟ್ ಮಾಡಿಕೊಂಡು, ನಾವು ಇವತ್ತು ಗೋಕರ್ಣದಿಂದ ಹೊನ್ನಾವರಕ್ಕೆ ಹೋಗೋರು. ನಮ್ಮ ಕಾರ್ಯಕ್ರಮ ಹೇಗಿದೆ ಅಂದರೆ, ಅಲ್ಲೇ ಇದೆ ಹೊನ್ನಾವರ, ಗೋಕರ್ಣದ ಹತ್ರ ಇದೆ. ಅಲ್ಲೊಂದು ಸ್ವರ್ಣ ಭಿಕ್ಷೆ ಕಾರ್ಯಕ್ರಮ, ಅದಕ್ಕೆ ಹೋಗೋರು ನಾವು. ಗೋಕರ್ಣದಿಂದ ಸಾಗರಕ್ಕೆ ಬಂದು ಹೊನ್ನಾವರಕ್ಕೆ ಹೋಗುವಂತ ಒಂದು ಸಂದರ್ಭ ಅಂತ. ಈಗ ಯಾರು ನೋಡಿದ್ರೆ ಏನಾಗಿದೆ ಅಂತ, ಸಾಗರ ಎಲ್ಲಿ, ಹೊನ್ನಾವರ ಎಲ್ಲಿ, ಇಲ್ಲಿ ಬಂದು ಅಲ್ಲಿ ಯಾಕೆ ಹೋಗೋದು ಅಂತ, ಅದೊಂದು ಆಕರ್ಷಣೆ ಅದು ಅಂತ. ಈಗ ಆಕಾಶಕಾಯಗಳನ್ನು ಹೇಳ್ತಾ ಇರ್ತಾರೆ, ದೊಡ್ಡ ದೊಡ್ಡ ಆಕಾಶಕಾಯಗಳು, ಗುರುಗ್ರಹ ಇದೆಯಲ್ಲ, ಅವು ಏನ್ ಮಾಡ್ತವೆ ಅಂತಂದ್ರೆ, ಈಗ ಯಾವುದೋ ಒಂದು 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 ಆಕಾಶಕಾಯ ಸಾಗ್ತಾ ಇದ್ರೆ, ತನ್ನ ದಾರಿಲಿ ಸಾಗ್ತಾ ಇದ್ರೆ, ಈ ಗುರುಗ್ರಹದಂತ ದೊಡ್ಡ ಗ್ರಹ ತನ್ನ ಕಡೆಗೆ ಕೊಂಚ ಸೆಳೀತದಂತೆ ಅದನ್ನ ಅಂತ. ಹಾಗಾಗಿ ಪಥ ಬದಲಾಗ್ತದೆ ಅದರದ್ದು ಅಂತ. ಅದ್ರ ಅದರ ಕಕ್ಷೆ ಪಥ ಬದಲಾಗಿ ಅದು ಹೀಗೆ ಹೋಗೋದು, ಹೀಗೆ ಬಂದು ಹೀಗೆ ಹೋಗ್ತದಂತದು. ಆಕಾಶದಲ್ಲಿ ಆಗ್ತಾ ಇರ್ತದೆ ಅದೊಂದು, ಭೂಮಿಲೂ ಆಗಿದೆ ನೋಡಿ ಅಂತ. ಈಗ ಅಲ್ಲಿ ನಾವು ಕೊಟ್ಟ ಉದಾಹರಣೆ ಗುರು ಸೆಳೆಯುವಂಥದ್ದು ಬೇರೆ ಆಕಾಶಕಾಯಗಳನ್ನ, ಇವರು ಗುರುವನ್ನೇ ಸೆಳೆದಿದ್ದಾರೆ ಇಲ್ಲಿಗೆ. ಗೋಕರ್ಣದಿಂದ ಹೊನ್ನಾವರಕ್ಕೆ ಹೋಗ್ತಕ್ಕಂಥ ಗುರುಪೀಠವನ್ನು ಇಲ್ಲಿಗೆ ಸೆಳೆದು ಇಲ್ಲಿಂದ ಹೋಗುವಂತೆ ಮಾಡ್ಬೇಕಾದ್ರೆ ಅದ್ರ ಹಿಂದೆ ಯಾವುದೋ ಒಂದು ಪ್ರೀತಿ ಇರ್ತದೆ, ಯಾವುದೋ ಒಂದು ಭಾವ ಇರ್ತದೆ, ಒಂದು ಮೆಚ್ಚುಗೆ ಕೂಡ ಇರ್ತದೆ. ಇಷ್ಟು ಒಳ್ಳೆ ಕೆಲಸ ಆಗ್ತಾ ಇದೆ ಎಂಬಂತ ಒಂದು ಒಂದು ಪ್ರೀತಿ ಇರ್ತದೆ. ಅದನ್ನು ಈ ಸಮಯದಲ್ಲಿ ನಾವು ನೆಟ್ ಮಾಡಿಕೊಂಡು ರಾಮೋತ್ಸವದಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಅದನ್ನು ಕಾಣ್ತೇವೆ. ಇಡೀ ಬಳಗ ಬಂದು ಒಂದು ಭಜನೆ ಅನ್ನೋದು ಭಾರಿ ಸಪ್ಪೆ ಮುಕ್ತಾಯ ಆಗೋದು ಇಲ್ಲಿದ್ರೆ. ಅದು ಅದು ಯಾವುದೋ ಒಂದು ಒಂದು ಮೂಲೆಯಲ್ಲಿ ಅದರೊಂದು ಒಂದು ಕುಟೀರದಲ್ಲಿ ನಡೀತಾ ಇರೋದು, ಅದು ಅದು ಯಾರು ಹೇಳಿದ್ರಲ್ಲ ಕೇಳೋರಿಲ್ಲ ಅದಕ್ಕೆ ಅಂತ ಪರಿಸ್ಥಿತಿ ಅಂತ. ಆದರೆ ಅದಕ್ಕೊಂದು ವೈಭವದ ಸ್ಪರ್ಶವನ್ನು ವಸುಧಾ ಮತ್ತು ಬಳಗ ಕೊಟ್ಟಿದೆ. ಪ್ರತಿ ವರ್ಷ ಅವರು ಬಂದು ಎಲ್ಲ ಸೇರಿ ತುಂಬ ಅದ್ಭುತವಾಗಿ ಅದನ್ನ ಪರ್ಯವಸಾನ ಮಾಡ್ತಾರೆ. ಹಾಗೆ ಅದು ನಡ್ಕೊಂಡು ಬರಬೇಕು ಮುಂದೆ ಕೂಡ ಯಾವಾಗಲೂ. ಮತ್ತೆ ಗುರು ಸೇವೆಯು ಕೂಡ ನಮ್ಮದು ಅನೇಕ ಸಂಕಲ್ಪಗಳಿದೆ, ಹೀಗೆಲ್ಲ ಆಗಬೇಕು, ವಸುಧಾ ಇದ್ದು ಇಂತಿಂಥ ಸೇವೆಗಳು ನಡಿಬೇಕು ಅಂತ. ಅದೆಲ್ಲ ನಡೀಲಿ ಎಂಬುದಾಗಿ ಈ ಸಮಯದಲ್ಲಿ ಆಶಿಸಿ, ಕೊಟ್ಟ ಕೊನೆಯದಾಗಿ ಈ ಸಂಗೀತದ ಬಗ್ಗೆ ನಾವು ಗಮನಿಸಿದ ಒಂದು ಸಂಗತಿ ಅಂತ. ಸಂಗೀತದ ಆನಂದ ಅಂದ್ರೆ ಏನು, ಸಂಗೀತದ ದುಃಖ ಅಂದ್ರೆ ಏನು ಅಂತ.
ಇದೇನು ಹೊಸ್ತಲ್ಲ, ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರೋಂಥದ್ದು ಅಂತ. ಆನಂದ ಏನು ಅಂದರೆ ಆ ಮೇಳ ಅಂತ, ಅದೇ ಆನಂದ. ಮೇಳ ಅಂದರೆ ನೀವು ಶ್ರುತಿ ಹಚ್ಕೊಂಡಿರ್ತೀರಿ, ನಿಮ್ಮ ಸ್ವರ ಬೇರೆ ಆದರೆ ಅದು ಮೇಳ ಅಲ್ಲ, ಅದು ದುಃಖ, ಅದು ಅದು ಮುಳ್ಳು, ಅದು ಪೂರ್ತಿ ಸೇರ್ಬೇಕು ಅದು ಅಂತ. ನಿಜವಾದ ಸ್ವರಗಳ ಜೊತೆಗೆ ಪ್ರಕೃತಿ ಮಂಡಲದಲ್ಲಿ ನಿತ್ಯ ನಿರಂತರ ಬೆಳಗುವಂಥ ಸರಿಗಮ ಪದನಿ ಇದೆಯಲ್ಲ ಸಪ್ತಸ್ವರಗಳು, ಅದರ ಜೊತೆಯಲ್ಲಿ ನಮ್ಮ ಸ್ವರ ಪೂರ್ಣವಾಗಿ ವಿಲೀನವಾಗಬೇಕು ನೋಡಿ. ಅದು ಅಲ್ಲಿಂದ ಆರಂಭ ಆಯ್ತದು, ಮುಂದೆ ಎಲ್ಲವೂ ಕೂಡ ಮೇಳವೇ ಅಂತ. ಈಗ ಯಾರೋ ತಬಲ ನುಡಿಸ್ತಾ ಇರ್ತಾರೆ, ಅವರು ಬೇರೆ ಗತಿಯಲ್ಲಿ ನುಡ್ಸೋಕೆ ಶುರು ಮಾಡಿದ್ರೆ ಕೇಳೋಕ್ಕಾಗೋದಿಲ್ಲ ಅದನ್ನ. ರಾಗವೂ ಹಾಗೆ, ಈಗ ಏನೋ ಹಾಡೋಕೆ ಶುರು ಮಾಡಿ ಮತ್ತೇನೋ ಆಗೋದಾದ್ರೆ ಅದು ರಾಗ ವಿರಾಗ, ತಾಳ ಬೇತಾಳ ಆಗ್ತದೆ, ಅದು ದುಃಖ ಅದು ಅಂತ. ಅಂದ್ರೆ ಇವೆಲ್ಲ ಒತ್ತಟ್ಟಿಗೆ ಬರಬೇಕು ನೋಡಿ ಅಂತ, ಒಂದೊಂದು ಕೂಡ ಒತ್ತಟ್ಟಿಗೆ ಬರಬೇಕು. ಆ ಸಾಹಿತ್ಯ, ಅದಕ್ಕೆ ತಕ್ಕಂತೆ ಆ ರಾಗ, ಅದೆರಡು ಒಂದಕ್ಕೊಂದು ತುಂಬ ಪೂರ್ತಿಯಾಗಿ ಸೇರ್ಬೇಕು. ಅದೇನೋ ಇದೆ ಸಾಹಿತ್ಯ, ಇದೇನೋ ರಾಗ ಇನ್ನೇನಾಗಿದೆ ಅಂದ್ರೆ ಉಪಯೋಗ ಇಲ್ಲ ಅಂತ, ಎರಡೂ ಸೇರ್ಬೇಕು ಅದು ಅಂತ. ಜೊತೆಯಲ್ಲಿ ಇದೆಲ್ಲ ಲಯ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲವೂ ಸೇರಿದಾಗ ಆ ಸಂಗೀತ ಆನಂದವನ್ನು ಕೊಡ್ತದೆ ಅಂತ. ಅದನ್ನು ನಮ್ಮ ರಾಜಾರಾಮ್ ಗುರುಗಳ ಭಾಷೆಯಲ್ಲಿ ಹೇಳೋದಾದ್ರೆ, Shankaracharya ರ ಭಾಷೆ ಅದು, ನಮ್ದು ಹೋದು, ಒಂದು ಅದ್ವೈತ ಏರ್ಪಟ್ಟಾಗ ಆನಂದ ಕೊಡುವಂಥದ್ದು ಅದು ಅಂತ ಸಂಗೀತ. ಅದ್ವೈತ ಏರ್ಪಡಬೇಕು. ಎರಡು ಮೂರು ನಾಲ್ಕು ಐದು ಇದ್ದಿದ್ದು ಎಲ್ಲ ಒಂದೇ ಆಗ್ಬೇಕು. ನೀವೆಲ್ಲ ಸೇರಿ ಈ ಗುರುಸ್ತುತಿಯನ್ನು ಹೇಳಿದ್ರಿ, ಹನುಮತ್ ಪಂಚರತ್ನವನ್ನು ಹೇಳಿದ್ರೆ, ಒಬ್ರು ಹಿಂದೆ ಒಬ್ರು ಮುಂದೆ ಆಯ್ತಾ? ಇಲ್ಲ. ಸ್ವರ ಬೇರೆ ಬೇರೆ ಆಯ್ತಾ? ಇಲ್ಲ. ಅದು ವೇದ ವೇದೋಚ್ಚಾರಣೆ ಮಾಡುವಾಗಲೂ ಕೂಡ ಹಾಗೆ ಅಂತ ಕಡ್ಡಾಯ ನಿಯಮ ಅದು. ಒಂದು ಹತ್ತು ಜನ ಸೇರಿ ಒಂದು ಮಂತ್ರ ಘೋಷ ಮಾಡ್ತಾ ಇದ್ದಾರೆ ಅಂದ್ರೆ ಒಂದೇ ಒಂದೇ ಶ್ರುತಿಯಲ್ಲಿರ್ಬೇಕು ಅದು ಎಲ್ಲವೂ ಕೂಡ ಅಂತ. ಆ ಕಡೆ ಈ ಕಡೆ ಹೋಗ್ಬಾರ್ದು ಅಂತ. ಹೋದ್ರೆ ಅದನ್ನ ಕೇಳೋಕ್ಕಾಗೋದಿಲ್ಲ, ವೇದವಾದ್ರೂ ಕೂಡ ಕೇಳೋಕ್ಕಾಗೋದಿಲ್ಲ ಅದನ್ನ ಅಂತ. ಯಾಕೆಂದ್ರೆ ಈ ಅದ್ವೈತ ಎಲ್ಲಿ ತಪ್ಪಿತೋ, ಎಲ್ಲಿ ಒಡೀತೋ ಅದು ಅಲ್ಲಿ ಬಂತು ದುಃಖ ಅಂತ. ಅದು ಒಡಿಬಾರ್ದು ಅದು ಅಂತ. ಅದು ಸಂಸಾರ ಆದ್ರೂ ಕೂಡ ಹಾಗೆ. ಈಗ ಗಂಡ ಹೆಂಡತಿ ಮಕ್ಕಳು, ಅವ್ರ ತಂದೆ ತಾಯಿ ಬಳಗ ಇರ್ತದಲ್ಲ ಒಂದು, ಈ ಅವ್ರ ಮನೇಲಿ ಸಾಕಿದ ನಾಯಿವರೆಗೂ ಬಂತು, ಎಲ್ಲ ಒಂದು ಮನಸ್ಥಿತಿಯಲ್ಲಿದ್ರೆ ಅದು ಆನಂದ ಅದು ಅಂತ. ಏನಾದ್ರೂ ಸ್ವಲ್ಪ ಬೇರೆ ಆಯ್ತು ಅದು ಅಂದ್ರೆ ಅಲ್ಲಿಂದ ಪ್ರಾರಂಭ ಆಯ್ತು ನೋಡಿ ಅಂತ ಗೋಳು. ಹಾಗಾಗಿ ಆ ಸಂಗೀತದ ವೈಶಿಷ್ಟ್ಯ ಅದು ಅಂತ. ಇಲ್ಲಿ ನಾವೇನ್ ನೋಡ್ತೇವೆ ಅಂದ್ರೆ ಎಲ್ಲ ಒಂದು ದೊಡ್ಡ ಬಳಗ, ಈ ಸದ್ಗುರು ಸಂಗೀತ ಶ ಗುರುಕುಲ, ಸಂಗೀತ ಗುರುಕುಲದ್ದು ಒಂದು ದೊಡ್ಡ ಬಳಗ ಅದು. ಆದ್ರೆ ಎಲ್ಲ ಒಂದೇ ಶ್ರುತಿಯಲ್ಲಿರ್ತಾರೆ, ಅಂದ್ರೆ ಒಂದೇ ಮನಸ್ಸಿನಲ್ಲಿರ್ತಾರೆ ಎಲ್ಲರೂ ಕೂಡ ಅಂತ. ಅದು ತುಂಬಾ ಸಂತೋಷ ಕೊಡುವಂಥದ್ದು. ಈ ಐಕ್ಯ ಮನಸ್ಥಿತಿ ಇದೆಯಲ್ಲ, ತುಂಬಾ ಮುಖ್ಯ ಅಂತ. ಸಂಸ್ಥೆ ಉಳಿತದೆ, ಸಂಸ್ಥೆ ಬೆಳೀತದೆ, ಸಂಸ್ಥೆ ಬೆಳಗ್ತದೆ, ಇನ್ನು ಎಷ್ಟೋ ದೊಡ್ಡ ದೊಡ್ಡ ಕಾರ್ಯಗಳಾಗ್ತವೆ. ಯಾವಾಗ ಅಂದ್ರೆ ಇಡೀ ಒಂದೇ ಮನಸ್ಥಿತಿ ಬರಬೇಕು. ಸೂಕ್ಷ್ಮವಾದ ಸೂಜಿಯ ರಂಧ್ರ ನೂಲು ಪ್ರವೇಶ ಮಾಡಬೇಕು ಅದರೊಳಗೆ ಅಂದರೆ ಅದು ಒಂದೇ ಆಗಬೇಕು ಅದು ಅಂತ. ಆ ನೂಲಿನ ತುದಿ ಚೆದುರಿದರೆ ಅದು ಏಕಾಗ್ರ ಆಗೋದ್ರ ಬದಲು ಅನೇಕಾಗ್ರ ಆದರೆ ಅದು ಒಳಗೆ ಹೋಗೋದೇ ಇಲ್ಲ ಅದು. ಹಾಗೆ ಬದುಕಿನ ಹಾದಿಗಳು ತುಂಬ ಸೂಕ್ಷ್ಮ ಅಂತ. ನಾವು ಪ್ರವೇಶ ಮಾಡಬೇಕು ಅಲ್ಲಿ ಒಟ್ಟಿಗೆ ಎಲ್ಲರೂ ಅಂದರೆ ಆ ಅದ್ವೈತ ಬೇಕು ಅಂತ. ಸಂಗೀತಕ್ಕೂ ಬೇಕು, ಸಂಘಟನೆಗೂ ಕೂಡ, ಈ ರೀತಿಯ ಒಂದು ಸಂಘಟನೆಗಳು ಕೂಡ ಬೇಕಾಗ್ತದೆ ಅದು ಅಂತ. ಅದು ಬೇಕು ಅನ್ನೋದನ್ನು ನಾವು ನೆನಪು ಮಾಡಿಕೊಂಡು ಅದು ಇರಲಿ ಶಾಶ್ವತವಾಗಿ. ಅದು ಈ ಗುರುಕುಲದ ವಿಷಯಕ್ಕಂತೂ ಅದ್ಭುತವಾಗಿ ಅದು ಪಂಚವಿಂಶ ಆಗಲಿ ಅಥವಾ ಅದು ಪಂಚಾಶತ್ತಾಗಲಿ ಆಗಬೇಕು. ಅದು ಪಂಚವಿಂಶ ಪಂಚ ಪಂಚಾಶತ್ತಾಗಬೇಕು, ಶತಂ ಆಗಬೇಕು. ಅದು ಆ ರೀತಿ ಅದು ಮುಂದುವರಿತಾ ಇರಬೇಕು ಯಾವಾಗಲೂ ಕೂಡ. ಪಂಚವಿಂಶಕ್ಕೊಂದು ಅರ್ಥ ಇದೆ. ಅದು ನಲವತ್ತೆಂಟು ಒಂದು ಮಂಡಲ ನಮ್ಮ ಸಂಸ್ಕೃತಿಯಲ್ಲಿ, ಇಪ್ಪತ್ನಾಲ್ಕು ಅರ್ಧ ಮಂಡಲ. ಅರ್ಧ ಮಂಡಲ ದಾಟಿ ಮುಂದುವರಿತಾ ಇರ್ತಕ್ಕಂಥ ಸೂಚನೆ ಇದು. ಇಪ್ಪತ್ತೈದು ಅಂದರೆ ಅರ್ಧ ಮಂಡಲ ದಾಟಿ ಪೂರ್ಣ ಮಂಡಲದೆಡೆಗೆ ಒಂದು ಹೆಜ್ಜೆ ಇಟ್ಟಿದೆ ಅಂತ, ಅದೇ ಇಪ್ಪತ್ತೈದು ಅಂದರೆ ಅಂತ. ಅದು ಈ ಭಾಷೆಯಲ್ಲಿ. ಇನ್ನು ತತ್ವದ ಭಾಷೆಯಲ್ಲಿ ಹೇಳೋದಾದ್ರೆ ಅದು ಜೀವ ಅದು ಅಂತ. ಜೀವ ಅಥವಾ ದೇವ ಎರಡನ್ನೂ ಹೇಳ್ತಾರೆ. ಈ ಪ್ರಕೃತಿಯಿಂದ ಶುರು ಮಾಡಿ ಇಪ್ಪತ್ನಾಲ್ಕು ತತ್ವಗಳನ್ನ ಹೇಳ್ತಾರೆ. ಇದೆಲ್ಲ ಬಂತು ಅದರಲ್ಲಿ. ನಮ್ಮ ಸುತ್ತಮುತ್ತ ಏನು ಕಾಣ್ತಾ ಇದೆ ಪ್ರಪಂಚ ಪ್ರಪಂಚ ಇದನ್ನು ಇಪ್ಪತ್ನಾಲ್ಕು ಹೆಜ್ಜೆಗಳಾಗಿ, ಒಂದು ಮೂಲ ಬಿಂದು ಇಪ್ಪತ್ನಾಲ್ಕು ಹೆಜ್ಜೆಯಾಗಿ ವಿಸ್ತಾರ ಆಯಿತು ಅನ್ನೋ ಥರ ಹೇಳ್ತಾರೆ. ಇಲ್ಲಿಂದ ಲೆಕ್ಕ ಹಾಕ್ತಾ ಹೋದರೆ ಈ ಪಂಚಭೂತಗಳಿದೆ ಅಥವಾ ಪಂಚೇಂದ್ರಿಯಗಳಿದೆ, ಪಂಚ ಕರ್ಮೇಂದ್ರಿಯಗಳಿದೆ, ಮನಸ್ಸಿದೆ, ಇದೆಲ್ಲ ಸೇರಿಸಿ ಲೆಕ್ಕ ಹಾಕ್ತಾ ಲೆಕ್ಕ ಹಾಕ್ತಾ ಹೋದರೆ ಇಪ್ಪತ್ನಾಲ್ಕನೇ ಮೆಟ್ಲು ಪ್ರಕೃತಿ, ಇಪ್ಪತ್ತೈದು ಜೀವ, ಜೀವ ಅದು ಅಂತ. ಹಾಗಾಗಿ ಈ ಸಂದರ್ಭ ಯಾವುದೊಂದು ಜೀವ ಸಂಚಾರದ ಸಂದರ್ಭ ಇದು. ಪಂಚವಿಂಶಃ ದೇವ ಅಂತಲೂ ಹೇಳ್ತಾರೆ, ಜೀವ ಅಂತಲೂ ಹೇಳ್ತಾರೆ, ಒಂದೇ ಅದು. ಪರ್ಯವಸಾನಗತ್ಯ ಅದೆರಡು ಕೂಡ ಒಂದೇ ಆಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಆ ಸಂದರ್ಭ ಇದು ಎಂಬುದಾಗಿ ಈ ಸಮಯದಲ್ಲಿ ನಾವಿದನ್ನು ಭಾವಿಸಿ ಮನಸಾರೆ ಆಶೀರ್ವಾದ ಮಾಡ್ತೇವೆ ಈ ಸಂಸ್ಥೆಗೂ ಮತ್ತು ಇಡೀ ಬಳಗಕ್ಕೂ ಎಲ್ರಿಗೂ ತುಂಬ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ. ಮತ್ತು ನರಹರಿ ಸದ್ಗುರುಗಳ ಆಶೀರ್ವಾದ ಕೂಡ ಸದಾಕಾಲವೂ ಈ ಸಂಸ್ಥೆ ಮೇಲೆ ಇರಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ನೀವೆಲ್ಲ ಜೊತೆಗಿರಿ, ನೀವೆಲ್ಲ ಜೊತೆಗಿದ್ರೆ ಸಾಗರ ಆಗ್ತದೆ ಅದು, ಇದಿದ್ರೆ ಸಾಗರ ಆಗೋದಿಲ್ಲ. ಹಾಗಾಗಿ ನೀವೆಲ್ಲ ಜೊತೆಗಿರಿ, ಬೆಳೀಲಿ ಅಂತ ಈ ಪರಂಪರೆ ಅವಿಚ್ಛಿನ್ನವಾಗಿ, ಅನಂತವಾಗಿ, ವಿಸ್ತಾರವಾಗಿ, ಆನಂದಮಯವಾಗಿ, ತುಂಬ ಸಂತೋಷ ತುಂಬಿ ಹರಿಯುವಂತೆ ಈ ಪರಂಪರೆ ನಿರಂತರವಾಗಿ ಬೆಳಿಬೇಕು. ಇಂಥ ಅನೇಕ ಗ್ರಂಥಗಳು ಕೂಡ ಹೊರಗೆ ಬರಬೇಕು, ಅನೇಕ ಶಿಷ್ಯರು ಕೂಡ ಹೊರಗೆ ಬರಬೇಕು, ಅನೇಕ ಅನೇಕ ಶಿಷ್ಯರು ಹೊರಗೆ ಬರಬೇಕು ಎಂಬುದಾಗಿ ಈ ಸಮಯದಲ್ಲಿ ಆಶಿಸಿ ಎಲ್ಲರನ್ನು ತುಂಬ ಪ್ರೀತಿಯಿಂದ ಹರಿಸ್ತೇವೆ. ಎಲ್ರಿಗೂ ಒಳಿತಾಗಲಿ ಅಂತ ಪುಣ್ಯ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.